ನಮಸ್ತೆ. ಇಲ್ಲೇನು ಕಾಣ್ತೈತೆ ಈ ತೆಂಗಿನ ತೋಟ, ಒಂದು ಎಕರೆ ಮೂವತ್ತಾರು ಕುಂಟೆ ಜಾಗ, ಒಂದು ಎಕರೆ ಮೂವತ್ತಾರು ಕುಂಟೆ ಪಟ್ಟೆ ಲ್ಯಾಂಡು. ತೆಂಗಿನ ತೋಟ ಒಂದು ಎಕರೆ ಮೂವತ್ತಾರು ಕುಂಟೆ ಬರ್ತದೆ. ಎರಡು ಎಕರೆ ಖರಾಬ್ ಜಾಗ ಮಾವು. ಟೋಟಲು ಮೂರು ಎಕರೆ ಮೂವತ್ತಾರು ಕುಂಟೆ ಆಗುತ್ತೆ ಜಾಗ. ಟೋಟಲ್ಲು ಮೂರು ಎಕರೆ ಮೂವತ್ತಾರು ಕುಂಟೆ ಆಗುತ್ತೆ. ಖರಾಬಲ್ಲಿ ಮಾವು ಇದೆ, ಮಾವಿದೆ ಎರಡು ಎಕರೆಯಲ್ಲಿ. ಎರಡು ಎಕರೆ ಖರಾಬ್ ಜಾಗದಲ್ಲಿ ಮಾವಿದೆ. ಪಟ್ಟೆ ಲ್ಯಾಂಡಲ್ಲಿ ತೆಂಗಿದೆ ನೋಡಿ. ತೆಂಗು ಒಂದೇ ಪ್ಲಾಟ್ ಆಗೈತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನಲ್ಲಿ ಐತೆ ಜಾಗ. ಸುತ್ತ ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿ ಸುತ್ತ ಕಲ್ಲು ಹಾಕಿದ್ದಾರೆ, ತಂತಿ ಎಳ್ದಿಲ್ಲ. ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿ ಸುತ್ತ ಕಲ್ಲು ನೆಟ್ಟಿದ್ದಾರೆ. ಕ್ಲಿಯರ್ ಡಾಕ್ಯುಮೆಂಟ್ಸ್ ಇದೆ. ಸೂಪರ್ ಜಾಗ, ಒಳ್ಳೆ ಲೊಕೇಶನಲ್ಲಿ ಐತೆ ನೋಡಿ. ಒಳ್ಳೆ ಗುಡ್ಡೆ ಗುಡ್ಡೆ ಪಕ್ಕದಲ್ಲೇ ಜಾಗ ಇರೋದು. ರೋಡ್ಗೆ ನಿಮಗೆ, ನಾನು ಜಮೀನು ಮಧ್ಯದಲ್ಲಿದ್ದೀನಿ, ಮೆಟ್ಲಿಂಗ್ ರಸ್ತೆ. ರೋಡ್ಗೆ ನಿಮಗೆ ಇನ್ನೂರು ಅಡಿ ಸಿಗುತ್ತೆ ಜಾಗ. ರೋಡ್ ತೋರಿಸ್ಕೊಡ್ತೀನಿ ನಾನೀಗ. ಇನ್ನೂರು ಅಡಿ ಸಿಗುತ್ತೆ. ಇದು ಖರಾಬ್ ಜಾಗ ಇದು. ಎರಡು ಎಕರೆ, ಒಂದು ಎಕರೆ ಮೂವತ್ತಾರು ಕುಂಟೆ ಪ್ಲಸ್ ಎರಡು ಕುಂಟೆ ಖರಾಬು, ಟೋಟಲು ಮೂರು ಎಕರೆ ಮೂವತ್ತಾರು ಕುಂಟೆ ಜಾಗ. ಒಂದೇ ಪ್ಲಾಟ್ ಆಗೈತೆ ಜಾಗ, ತುಂಬ ಚೆನ್ನಾಗಿದೆ. ಕೆಂಪು ಭೂಮಿ, ಪ್ಯೂರ್ ರೆಡ್ ಸಾಯಿಲ್ ನೋಡಿ, pure red soil. Channapatna taluk registration. ಚನ್ನಪಟ್ಟಣದಿಂದ ನಿಮಗೆ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗ್ಬೋದು. ಬೆಂಗಳೂರಿಂದ ಎಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ತೆಂಗು ಮಾವು ಬೌಂಡ್ರಿ ಫಿಕ್ಸ್ ಮಾಡಿ ಸುತ್ತ ಕಲ್ಲು ಹಾಕಿದ್ದಾರೆ. ಹಿಂಗೆ ಬಣ್ಣ ಹೊಡೆದು ಬೌಂಡ್ರಿ ಫಿಕ್ಸ್ ಆಗಿದ್ದಾರೆ. ಟೋಟಲ್ ಮೂರು ಎಕರೆ ಮೂವತ್ತಾರು ಕುಂಟೆಗೂ ಬೌಂಡ್ರಿ ಫಿಕ್ಸ್ ಆಗಿದೆ. ಜಾಗ ತುಂಬ ಚೆನ್ನಾಗಿದೆ ನೋಡಿ. ಎರಡು ಕಡೆ ರೋಡ್ ಬರ್ತದೆ. ಒಂದು ಕಡೆ ರೋಡು ಜಮೀನು ಉದ್ದಕ್ಕೂ ರೋಡ್ ಇದೆ. ಇದು ಪಕ್ಕದಲ್ಲಿ ಜಮೀನು ಉದ್ದಕ್ಕೂ ರೋಡ್ ಇರೋದು. ಅಲ್ಲಿ ಮುಂದೆ ಮೆಟ್ಲಿಂಗ್ ರೋಡ್ ಐತೆ, ತೋರಿಸ್ತೀನಿ ಮುಂದೆ ನೋಡಿ. ಜಾಗ ತುಂಬ ಚೆನ್ನಾಗಿದೆ. ಮುಂದೆ ಪ್ಲಾಟ್ ಆಗೈತೆ ಜಾಗ. ಒಂದು ಎಕರೆ ಮೂವತ್ತಾರು ಕುಂಟೆಗೆ ಮಾತ್ರ ಇದು ಇದು ಲೆಕ್ಕ. ಎರಡು ಎಕರೆ ಖರಾಬಿಗೆ ಲೆಕ್ಕ ಇಲ್ಲ, ಅದು ಫ್ರೀ. ಟೋಟಲ್ ನಿಮಗೆ ಮೂರು ಎಕರೆ ಮೂವತ್ತಾರು ಕುಂಟೆ ಆಗುತ್ತೆ ಜಾಗ. ಖರಾಬ್ ಜಾಗಕ್ಕೆ ಅಮೌಂಟ್ ಇಲ್ಲ. ಎರಡು ಎಕರೆಗೆ ಎರಡು ಎಕರೆ ಫ್ರೀ.
ಅರವತ್ತು ಅರವತ್ತೆರಡು.
ಈ ಜಾಗಕ್ಕೆ ಮೆಟ್ಲಿಂಗ್ ರೋಡು. ಈಗ ಡಾಂಬರ್ ರಸ್ತೆ ಆಗುತ್ತೆ. ಮುಂದೆ ಗಂಟೆ ಡಾಂಬರ್ ರಸ್ತೆ ಆಗಿ ಬಂದೈತೆ. ಒಂದು ಆರು ತಿಂಗಳ ವರ್ಷದಲ್ಲೆಲ್ಲ ಇಲ್ಲೂ ಡಾಂಬರ್ ರಸ್ತೆ ಆಗುತ್ತೆ. ಒಳ್ಳೆ ಜಾಗ ನೋಡಿ, ಮುಂದೆ ಪ್ಲಾಟ್ ಆಗೈತೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ಒಂದು ಎಕರೆ ಮೂವತ್ತಾರು ಕುಂಟೆಗೆ ಮಾತ್ರ ಪೇಮೆಂಟ್ ಮಾಡೋದು. ಎರಡು ಎಕರೆ ಫ್ರೀ, ಖರಾಬ್ ಜಾಗ ಫ್ರೀ. ಟೋಟಲು ಮೂರು ಎಕರೆ ಮೂವತ್ತಾರು ಕುಂಟೆ ಆಗುತ್ತೆ. ಆಸಕ್ತರು ಸಂಪರ್ಕಿಸಿ. ನಮಸ್ತೆ.